ಪಾದಯಾತ್ರೆಗೆ ಮೂರನೇ ದಿವಸ ಆಗಿರುವಂಥ ಇವಾಗ ನಮ್ಮ ವಿಧಾನ ಪರಿಷತ್ ಸದಸ್ಯರಾದ ಜವರಾಯಗೌಡರ ಅವ್ರು ಏನು ಹೇಳ್ತಾರೆ ಕೇಳೋಣ ಬನ್ನಿ. ಸರ್, ಏನು ಇವತ್ತು ಮೈಸೂರು ಚಲೋಕ್ಕೆ ಮೂರನೇ ದಿವಸ ಪಾದಯಾತ್ರೆ ತಾವು ಭಾಗವಹಿಸ್ತಾ ಇದ್ದೀರಾ, ಏನು ಹೇಳ್ತೀರಾ?
ಮೂರನೇ ದಿವಸ ಭಾಳ ಅದ್ಧೂರಿಯಾಗಿ ಎರಡು ಪಕ್ಷದ ಕಾರ್ಯಕರ್ತರು ಹುಮ್ಮಸ್ಸಿಂದ ಕಾಲ್ನಡಿಗೆಯನ್ನು ಮಾಡ್ತಾಯಿದ್ದಾರೆ. ಈಗ ಚನ್ನಪಟ್ಟಣ ತಾಲೂಕು ಕಾಂಪೌಂಡ್ ಆವರಣದಲ್ಲಿ ಈ ಸಮಾವೇಶ ಹಮ್ಮಿಕೊಂಡಿದ್ದೀವಿ. ಸಮಾವೇಶನ ಉದ್ದೇಶಿಸಿ ಸನ್ಮಾನ್ಯ HD ಕುಮಾರಸ್ವಾಮಿಯವರು, vijayendra, ಅಶ್ವತ್ಥ ನಾರಾಯಣ, ಅಶೋಕ್ ಅವರು, ಸನ್ಮಾನ್ಯ ಹಿರಿಯರಾದ ಯಡಿಯೂರಪ್ಪನವರು ಇವತ್ತು ಸಾರ್ವಜನಿಕ ಸಮಾವೇಶನ ಉದ್ದೇಶಿಸಿ ಭಾಷಣ ಆದ ನಂತರ ಇಲ್ಲಿ ಊಟ ಮುಗಿಸ್ಕೊಂಡು ನಿಡಘಟ್ಟ ಹಾಲ್ಟ್ ಆಗ್ತದೆ. 7 ದಿವಸವೂ ಇದೇ ಹುಮ್ಮಸ್ಸಿನಿಂದ ಪಾದಯಾತ್ರೆ ನಡೀತದೆ. ಕಾಂಗ್ರೆಸ್ನ ಏನು ಭ್ರಷ್ಟಾಚಾರ ಹಗರಣಗಳ ಸರಮಾಲೆಗಳಿದ್ದಾವೆ, ಅದ್ರ ವಿರುದ್ಧ ಹೋರಾಟ ಮಾಡ್ತಾಯಿದ್ದೀವಿ. 10ನೇ ತಾರೀಕು ಒಳಗಡೆ ಯಾವ್ದಾದ್ರು ಒಂದು ಸುಖಾಂತ್ಯ ಕಾಣಬೇಕು ಅನ್ನೋದೇ ನಮ್ಮ ಭಾವನೆ.
ಗೆಳೆಯದೆ ನಮ್ಮ ಕಾರ್ಯ ಅಂದ್ಬಿಟ್ಟು dk shivakumar ಅವರು ಒಂದು ಜನಾಂದೋಲನ.
BJP ಇರಲಿ, JDS ಇರಲಿ, ಕಾಂಗ್ರೆಸ್ ಇರಲಿ, ತಪ್ಪು ಮಾಡೋದು ತಪ್ಪೇ. ಯಾಕೆ ಇಷ್ಟು ಗಂಟೆ ಇದ್ದರು? 1.25 ವರ್ಷ ಆಯ್ತು ಬಂದು. ಇವತ್ತು ನಾವು ಶುರುವಾದ್ಮೇಲೆ ಅವ್ರ ಹಗರಣ ವಿರುದ್ಧ ಈಗ ಶುರು ಮಾಡಿದ್ದಾರೆ. 1.25 ವರ್ಷದಲ್ಲೇ ತೆಗೆದು ತನಿಖೆ ಕೊಡ್ಬೇಡ ಆಯ್ತಲ್ಲ. ಈ ನನ್ನ PSI ಒಬ್ಬ ಸಾವುಗೀಡಾಗಿದ್ದಾನೆ. ಇವ್ರ ಹಗರಣ ಸರಮಾಲೆಗಳು. ಇವತ್ತು ನಾವು ಮಾಡ್ತಾಯಿದ್ದೀವಿ, ಅವ್ರ ವಿರುದ್ಧ ಹಗರಣದ ವಿರುದ್ಧ ಹೋರಾಟ ಮಾಡ್ತಾಯಿದ್ದೀವಿ ಅಂತೇಳಿ ಅವನ್ನೆಲ್ಲ ಈಚೆ ತೆಗೆದ್ರೆ ನಾವು ಸುಮ್ಮನೆ ಆಗ್ತೀವಿ ಅಂತೇಳಿ ಎದುರ್ಸಕ್ಕೆ ಮಾಡ್ತಾ ಇರ್ತಕ್ಕಂಥ ತಂತ್ರ ಅದು. ನಿಜವಾದ ಹೋರಾಟ ಏನೋ ಅಂತ ಅಲ್ಲ.
ಏನು ಈ ಪಾದಯಾತ್ರೆ ಯಶಸ್ವಿಗೊಳ್ಳುತ್ತೆ ಸರ್?
ಖಂಡಿತ ಯಶಸ್ವಿ ಆಗ್ತದೆ.
ಇದು ಎಷ್ಟು ದಿವಸ ಇರುತ್ತೆ ಸರ್?
ಇನ್ನೂ 4 ದಿವಸ ಇರ್ತದೆ. ಇವತ್ತು ಬಿಟ್ಟು ಇನ್ನೂ 4 ದಿವಸ ಇರುತ್ತೆ. 7 ದಿವಸ ಟೋಟಲ್ ಆಗಿ.
ಏನು ಸಂದೇಶ ಕೊಡೋಕ್ಕೆ ಇಷ್ಟಪಡ್ತಾ ಇದ್ದೀರಾ ಸರ್ ಕಾಂಗ್ರೆಸ್ಗೆ?
ಅಂದರೆ ತಪ್ಪಿಸಿದವ್ರಿಗೆ ಶಿಕ್ಷೆ ಆಗಬೇಕು. ವಾಲ್ಮೀಕಿ ಹಗರಣ ದುಡ್ಡು ಹಣವನ್ನು ನುಂಗಿದ್ದಾರೆ, ಅವ್ರಿಗೆ ಶಿಕ್ಷೆ ಆಗಬೇಕು. ತಪ್ಪು ಸಾಬೀತಾದರೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು.